ಗರ್ಭಿಣಿಯರಿಗೆ, ಮಹಿಳೆಯರಿಗೆ ಗೇಲ್ ಕಂಪನಿ ಕೊಡುವ ಕಿಟ್ ಸಹಕಾರಿಯಾಗಲಿದೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯೆ ಬಿ ವಿನೂತಾ ಹೇಳಿದ್ದಾರೆ. ಸೋಮವಾರ ಪಟ್ಟಣದ ಅಂಗನವಾಡಿ ಬಿ ಮತ್ತು ಜಿ ಇ ಕೇಂದ್ರಗಳಲ್ಲಿ ಒಂದನೇ ನೋಂದಾಯಿತ ಗರ್ಭಿಣಿಯರಿಗೆ ಗೇಲ್ ಕಂಪನಿಯ ಕಿಟ್ ವಿತರಣೆ ಮಾಡಿ ಮಾತನಾಡಿದರು.
ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರಾದ ವಿನುತಾ ಮಾತಾಡ್ತಾ ಇದ್ದೀನಿ. ಏನಂದರೆ, ಗೇಲ್ ಕಂಪ್ನಿಯಿಂದ ಮೊದಲನೇ ಗರ್ಭಿಣಿಯರಿಗೆ ಕಿಟ್ ಕೊಟ್ಟಿದ್ದಾರೆ. ಅದರಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶಗಳು ಎಲ್ಲ ಆಹಾರಗಳನ್ನ ಗರ್ಭಿಣಿಯರು ಸ್ವೀಕರಿಸಿ ಪೌಷ್ಟಿಕಯುಕ್ತವಾದ ಮಕ್ಕಳು ಜನಿಸೋಕ್ಕೆ ಕಾರಣರಾಗಬೇಕು ಅಂತಂದೇಳಿ ಈ ಮೂಲಕ ತಿಳಿಸ್ತೀವಿ. ಎಲ್ಲರೂ ಸದುಪಯೋಗ ಪಡ್ಕೊಳ್ರಿ ಅಂತಂದು.
ಅಂಗನವಾಡಿ ಶಿಕ್ಷಕಿ ವಿ ರತ್ನಮ್ಮ ಮಾತನಾಡಿ ಗರ್ಭಿಣಿಯರಿಗೆ ಸಲಹೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗರ್ಭಿಣಿಯರಾದ ಸವಿತಾ, ಅಕ್ಷತಾ, ಗೌರಮ್ಮ, ಕಾವೇರಿ, ಫರ್ಹೀನಾ ತಾಜ್, ಅಂಗನವಾಡಿ ಶಿಕ್ಷಕಿಯರಾದ ಶೈಲಾಬಾಯಿ, ವಿ ರತ್ನಮ್ಮ, ಮುಬೀನಾ ಬಾನು, ಆಶಾ ಕಾರ್ಯಕರ್ತೆಯರಾದ ಶಿವರುದ್ರಮ್ಮ, ಬಾಲವಿಕಾಸ ಸಮಿತಿಯ ಸದಸ್ಯರಾದ ಮಧು ಉಪಸ್ಥಿತರಿದ್ದರು.
ಇದರಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಮೊದಲೇ ಗರ್ಭಿಣಿಗೆ ವಿತರಣೆ ಮಾಡೋಕೆ ಹೇಳಿದ್ದಾರೆ ನಮ್ಮ ಆಫೀಸಿಂದ. ಅದರಲ್ಲಿ ಸೋಯಾಬೀನು, ಮಂಡಕ್ಕಿ, ಅವಲಕ್ಕಿ ಮತ್ತು ಹಾಲು ಪುಡಿ, ಕಡಲೆ ಬೀಜ, ಹುರಿಗಡಲೆ ಎಲ್ಲ ಇದರಲ್ಲಿ ಇರೋಂಥ ಪೌಷ್ಟಿಕಾಂಶಗಳೆಲ್ಲ ಮೊದಲೇ ಗರ್ಭಿಣಿಯರು ಇದನ್ನ ವಿತ ಇದು ಆಹಾರ ಸೇವನೆ ಮಾಡಿ ಮಗುವಿಗೆ ಒಳ್ಳೆಯ ರೀತಿಯಾಗಿ ಪೌಷ್ಟಿಕ ಸಿಗಲಿ ಅಂತೇಳಿ ನಾವು ವಿತರಣೆ ಮಾಡ್ತೀವಿ.